ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ನನ್ನ ಹತ್ರ ಒಂದು ಇಯರ್ಬಡ್ಸ್ ಇದೆ. ನೋಡಿ, ಇದೆ. ನೋಡಿ, ನನ್ನ ಹತ್ರ ಒಂದು ಇಯರ್ಬಡ್ಸ್ ಇದೆ. ಇದು ಬಂದು ವೈರ್ಲೆಸ್ ಇಯರ್ಬಡ್ಸು. ನೋಡಿ, ಈ ರೀತಿ ಇದೆ ಒಳಗೆ. ಇದರಲ್ಲಿ ಏನಾಗಿದೆ ಸಮಸ್ಯೆ ಅಂದರೆ, ಒಂದು ವರ್ಕ್ ಆಗ್ತಿದೆ, ಒಂದು ವರ್ಕ್ ಆಗ್ತಿಲ್ಲ. ಇದೇನಾಗಿದೆ ಅಂತ ರಿಮೂವ್ ಮಾಡಿ ನೋಡೋಣ. ಇಯರ್ಬಡ್ಸ್ ಈ ರೀತಿ ಇದೆ ನೋಡಿ. ಇದು ಲೆಫ್ಟು, ಒಂದು ರೈಟ್ ಇದೆ. ಇವಾಗ ಇದು ನಮಗೆ ಇದರಲ್ಲಿ ಈ ರೈಟ್ ಸೈಡ್ದು ವರ್ಕ್ ಆಗ್ತಿಲ್ಲ, ಓಕೆನಾ? ಇದು ಏನಾಗಿದೆ ಅಂದರೆ ಸೌಂಡ್ ಬರ್ತಾಯಿಲ್ಲ. ನೋಡಿ, ಇಲ್ಲಿ ಲೈಟ್ ಆನ್ ಆಗಿದೆ. ನೋಡಿ, ಕಾಣಿಸ್ತಿದೆಯಾ? ಲೈಟ್ ಆನ್ ಆಗಿದೆ, ಪೇರಿಂಗ್ ಮೋಡಲ್ಲಿದೆ ನೋಡಿ. ಬಟ್ ಇದರಲ್ಲಿ ಆಡಿಯೋ ಬರ್ತಿಲ್ಲ. ಆಡಿಯೋ ಬರ್ತಿಲ್ಲ ಅಂದರೆ ಇಲ್ಲೇನೋ ಸ್ಪೀಕರಲ್ಲಿ ಪ್ರಾಬ್ಲಮ್ ಆಗಿರುತ್ತೆ. ಏನಾಗಿರುತ್ತೆ ಅಂತ ಚೆಕ್ ಮಾಡೋಣ ಬಿಚ್ಬಿಟ್ಟಿದ್ನ. ನೋಡಿ, ಇದು ಬಿಚ್ಚಬೇಕು ಅಂದರೆ ಇಲ್ಲಿ ಒಂದು ಗ್ರೂ ಇರುತ್ತೆ. ನೋಡೋಣ ಬರುತ್ತಾ ಅಂತ. ನೋಡಿ, ಇದು ಬ್ಯಾಕ್ ಸೈಡ್ ಪ್ಯಾನಲ್ ಓಪನ್ ಆಯಿತು. ನೋಡಿ, ಇದು ಪೇರಿಂಗ್ ಮೋಡಲ್ಲಿ ಇದೆಯಲ್ಲ. ನೋಡಿ, ಇಲ್ಲೊಂದು ಮೈಕ್ ಇದೆ. ನೋಡಿ, ಇದು ಬೋರ್ಡ್ ಇದೆ, ಸರ್ಕ್ಯೂಟ್ ಬೋರ್ಡ್ ಇದೆ. ನೋಡಿ, ಇಲ್ಲಿ ಒಂದು ಲೈಟ್ ಇದೆ. ಹೇಗೆ ನಿಮಗೆ ಕವರ್ ಮಾಡೋಣ. ಇದು ಬ್ಯಾಕ್ ಸೈಡ್ ಪ್ಯಾನಲು. ನಮಗೆ ಸ್ಪೀಕರ್ ಕಡೆದು ಬರಬೇಕು. ಸ್ಪೀಕರ್ ಎಲ್ಲಿದೆ ನೋಡಿ, ಸ್ಪೀಕರ್ ಇಲ್ಲಿದೆಯಲ್ವಾ, ಇಲ್ಲಿದ್ದು ಬರಬೇಕು. ಇಲ್ಲಿ ಏನೋ ಕನೆಕ್ಷನ್ ಇಲ್ಲ. ಇವಾಗ ಇದು ಓಪನ್ ಮಾಡಬೇಕಂದ್ರೆ ಹಿಂಗೆ ಇಟ್ಕೊಂಡು ಪ್ರೆಸ್ ಮಾಡಬೇಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ, ಒಳಗಡೆ ಒಂದು ವೈರ್ ಕಟ್ಟಾಗಿದೆ, ಸ್ಪೀಕರ್ದು ವೈರ್ ಕಟ್ಟಾಗಿದೆ. ನೋಡಿ, ಇದ್ರ ಒಳಗೆ ಬ್ಯಾಟ್ರಿ ಇದೆ. ನೋಡಿ, ಇಲ್ಲಿದೆಯಲ್ಲ, ಇದು ಬ್ಯಾಟ್ರಿ, ಇದು ವೈರ್ ಕಟ್ಟಾಗಿದೆ ನೋಡಿ. ಇವಾಗ ಈ ವೈರ್ನ ಜಾಯಿಂಟ್ ಮಾಡೋಣ. ನೋಡಿ, ಈ ವೈರ್ನ ಇಲ್ಲಿಗೆ ಸೋಲ್ಡ್ರಿಂಗ್ ಮಾಡಬೇಕು. ನೋಡಿ, ಇಲ್ಲಿ ಗ್ರೀನ್ ಕಲರ್ ಇದೆ, ಸಾರಿ ಬ್ಲೂ ಕಲರ್ ಇದೆ, ಇಲ್ಲಿ ವೈಟ್ ಕಲರ್ ಇದೆ ಏನೋ ಒಂದು. ಈ ವೈಟ್ ಕಲರ್ನ ಸೋಲ್ಡ್ರಿಂಗ್ ಮಾಡಬೇಕು. ನೋಡಿ ನೋಡಿ, ಈ ವೈಟ್ ಕಲರು ಸೋಲ್ಡ್ರಿಂಗ್ ಮಾಡ್ತಾಯಿದ್ದೇನೆ. ನೋಡಿ, ವೈಟ್ ಕಲರು ಸೋಲ್ಡ್ರಿಂಗ್ ಆಗಿದೆ, ಪರ್ಫೆಕ್ಟಾಗಿ ಆಗಿದೆ. ನೋಡಿ ನೋಡಿ, ಇಲ್ಲಿ ವೈಟ್ ಕಲರು ಪರ್ಫೆಕ್ಟಾಗಿ ಸೋಲ್ಡ್ರಿಂಗ್ ಆಗಿದೆ. ಇವಾಗ ಇದನ್ನ ನೋಡಿ, ಇದ್ರ ಒಳಗಿರೋದು ಬ್ಯಾಟ್ರಿ ಇದು. ನೋಡಿ, ಇದು ಚಿಕ್ಕದು ಇದೆಯಲ್ಲ, ಇದು ಬ್ಯಾಟ್ರಿ, ಇದು ಮ್ಯಾಗ್ನೆಟಿಕ್. ಇದು ಈ ಡಾಕ್ ಒಳಗೆ ಹಿಂಗೆ ಕುತ್ಕೊಳ್ಳುತ್ತಲ್ಲ ನೋಡಿ, ಹಿಂಗೆ ಬಿಟ್ಟಿದ ತಕ್ಷಣ ಇದು ಕಚ್ಕೊಳ್ಳುತ್ತೆ. ನೋಡಿ ನೋಡಿ ನೋಡಿ, ಇದು ಹಿಂಗೆ ಹಾಕಿದ ತಕ್ಷಣ ಕಚ್ಕೊಳ್ಳುತ್ತಲ್ಲ, ಅದಕ್ಕೆ ಇಲ್ಲೊಂದು ಮ್ಯಾಗ್ನೆಟ್ ಕೊಟ್ಟಿರ್ತಾರೆ. ನೋಡಿ, ಇದೇ ಮ್ಯಾಗ್ನೆಟ್ ಅದು, ಓಕೆನಾ? ಇವಾಗ ಇದನ್ನ ಹೆಂಗಿತ್ತು ಅದೇ ರೀತಿ ನಾವು ಫಿಕ್ಸ್ ಮಾಡೋಣ. ಇದನ್ನ ಇಯರ್ಬಡ್ಸ್ನ ಫಿಕ್ಸ್ ಮಾಡಿ ಆಡಿಯೋ ಚೆಕ್ ಮಾಡೋಣ, ಆಡಿಯೋ ಸೌಂಡ್ ಬರುತ್ತಂತ. ಇವಾಗ ಇದನ್ನ ನಾವು ಇದ್ರ ಒಳಗಿಂದ ತೆಗೆದಿದ ತಕ್ಷಣ ಸೌಂಡ್ ಬರುತ್ತೆ, ಸೌಂಡ್ ಬರ್ತಾ ಇದೆ ನೋಡಿ. ಇವಾಗ ನೋಡಿ, ಸೌಂಡ್ ಬರುತ್ತೆ. ಈಗ ಪವರ್ ಆನ್ ಅಂತ ಸೌಂಡ್ ಬರುತ್ತೆ ನೋಡಿ. ಇದೇ ಅಲ್ವಾ ನಾನು ರೆಡಿ ಮಾಡಿರೋದು. ಇವಾಗ ನೋಡಿ, ನಿಮಗೆ ಆಡಿಯೋ ಚೆಕ್ ಮಾಡಿಸ್ತೀನಿ ನೋಡಿ. ಇವಾಗ ನೋಡಿ, ಪವರ್ ಆನ್ ಅಂತ ಬರ್ತಾಯಿದೆ ಸೌಂಡು. ಇದೇ ಸ್ಪೀಕರ್ ಹೋಗಿದೆ, ಇದು ಪವರ್ ಆನ್ ಅಂತ ಬರ್ತಾಯಿದೆ. ಪವರ್ ಆನ್ ಅಂತ ಇದ್ರಲ್ಲಿ ಸೌಂಡ್ ಬರ್ತಿದೆ ಅಂದರೆ ಆಡಿಯೋನೂ ಬರುತ್ತೆ ಅಂತ. ನೋಡಿ, ಕಂಪ್ಲೀಟಾಗಿ ಇದು ಬ್ಲೂಟೂತು ಇವಾಗ ವರ್ಕಿಂಗ್ ಆಗಿ ಸ್ಟಾರ್ಟ್ ಆಗಿದೆ. ನೋಡಿ, ಚಾರ್ಜಿಂಗ್ ಆಗ್ತಿದೆ. ನೋಡಿ, ಇದು ಇಯರ್ಬಡ್ಸು ವರ್ಕಿಂಗ್ ಆಗ್ತಾಯಿರಲ್ಲ, ಇವಾಗ ಪರ್ಫೆಕ್ಟಾಗಿ ಆಡಿಯೋ ಗಿಡಿಯೋ ಎಲ್ಲ ವರ್ಕಿಂಗ್ ಆಗಿದೆ. ನಿಮಗೇನಾದ್ರು ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ನಾನು ಹಾಕೋ ಎಲ್ಲ ಹೊಸ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್.